ನಮ್ಮ ಧನಂಜಯ ಬೆಳಗ್ಗೆನೆ ನಮಸ್ಕಾರ ಮಾಡ್ತಾ ವರಮಹಾಲಕ್ಷ್ಮಿ ಹಬ್ಬದ ದಿನ ನೋಡ್ತಾ ಇರ್ಬೋದು. ನಮ್ಮ ಅಭಿಮನ್ಯು ಬೆಳಗ್ಗೆನೆ ಏಕಲವ್ಯ, ಇವನ್ಗೂ ಕೂಡ ಸುಮಾರು ಜನ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ ಮೈಸೂರಲ್ಲಿ. ಹೋದ ವರ್ಷದಿಂದನೂ ಫ್ಯಾನ್ಸ್ ಇದ್ದಾರೆ, ಈ ವರ್ಷ ಇನ್ನೂ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಭೀಮಾ ಇವನ್ ಕ್ರೇಜ್ ಲೆವೆಲೇ ನೆಕ್ಸ್ಟ್ ಲೆವೆಲ್ ಇದೆ ಕ್ರೇಜು ಅಣ್ಣಂದು. ಮಾವುತ್ರಿಗೆ ಹಾಕಿರೋ ಶೆಡ್ ಇದು. ಮಹೇಂದ್ರ ಮಲ್ಕೊಂಡಿದೆ, ಬನ್ನಿ ನೋಡೋಣ. ನೋಡ್ತಾ ಇರ್ಬೋದು ನಮ್ಮ ಕಾವೇರಿ ಆನೆ. ಕಾವೇರಿ ಅಲ್ಲ, ಲಕ್ಷ್ಮಿ, ನಮ್ಮ ಬಳ್ಳೆ ಲಕ್ಷ್ಮಿ ಇದು. ಹಿಂದ್ಗಡೆ ಇದೆ ನೋಡಿ ಅಭಿಮನ್ಯು. ಇಲ್ಲಿ ಮಹೇಂದ್ರ ಆರಾಮಾಗಿ ನಿದ್ದೆ ಮಾಡ್ತಾ, ಬೆಳಗಿನ ಜಾವ ಒಳ್ಳೆ ನಿದ್ದೆ ಮಹೇಂದ್ರಂಗೆ. ಅಭಿಮನ್ಯುನು ಮಲಗಿದ್ದ, ಜಸ್ಟ್ ಇವಾಗ ಬಂದ್ವಿ ಎದ್ದ ಅವನು. ಬಳ್ಳೆ ಲಕ್ಷ್ಮಿ ಅಲ್ಲಿ ಕಾವೇರಿ ಐತೆ. ನಮ್ಮ ಭೀಮಾ
ಬ್ರೋ, ನಿನ್ನೆ ಫೋನ್ ಮಾಡಿ ಅಲ್ಲ ಬ್ರೋ, ನಿನ್ನೆ ಫೋನ್ ಮಾಡಿದ್ನಲ್ಲ ಬ್ರೋ.
ನೋಡ್ತಾ ಇರ್ಬೋದು ನಮ್ಮ ಅಭಿಮನ್ಯು. ನಮ್ಮ ಆನೆ ಹಿಡ್ದಿರೋದು ಒಂದ ಎಳ್ದ ನಮ್ಮ ಬಾಸು. ಶ್ರೀಕಂಠ, ರೌಡಿ ರಂಗ, ಸುಬ್ರಹ್ಮಣ್ಯ, ವಿರಾಟು, ಹೆಸ್ರು ಹೇಳಕ್ ಹೋದರೆ ತುಂಬ ಆನೆಗಳಿದೆ. ಲೇಟೆಸ್ಟ್ ಕರಡಿ ಬಬ್ರು ವಾಹನ. ಇವ್ನು ಮಾಡ್ದಿರೋ ಕೆಲಸ ಇಲ್ಲ, ಕ್ರಾಲ್ ಕೆಲಸದಿಂದ ಹಿಡ್ದು ಎಲ್ಲ ಕೆಲಸಕ್ಕೂ ಸೈ ನಮ್ಮ ಅಭಿಮನ್ಯು. ಅವ್ನ ಕಣ್ಣು ನೋಡ್ಬೋದು ಶಾರ್ಪಾಗಿ. ಏಕಲವ್ಯ
ಅಲ್ಲಿ ಆ ಕಡೆ ಬರ್ ಕಾಣಿಸಲ್ಲ.
ಇವನು ಮುಂದಿನ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು ನಮ್ಮ ಮೈಸೂರು ದಸರಾಗೆ. ನಮ್ಮ ಮಹೇಂದ್ರ
ಎಲ್ಲ ಇಲ್ಲೆಲ್ಲ ಇರ್ತಾನೆ ಒಳಗೆ ಮುಂದಿನ ಸಂಜು
ರಾಮನಗರದಲ್ಲಿ ಹಿಡಿದಂಥ ಆನೆ.
ಕರಿ ಯಾರನ್ನಾದ್ರು ಕಳ್ಸಿಲ್ಲ.
ಮಲಗಿದ್ದ ಎದ್ದವನು ಇವಾಗ. ಅಲ್ಲಿ ನೋಡ್ತಾ ಇರ್ಬೋದು ಕಾವೇರಿ. ಇವರೇ ನಮ್ಮ ಮಹೇಂದ್ರ ಆನೆ ಮಾವುತರು ರಾಜಣ್ಣ.
Bro bro bro.
ಓ ಮಹೇಂದ್ರನ ಹತ್ರ ಅವ್ರು ರಾಜಣ್ಣ ಹೋದ ತಕ್ಷಣ ಹುಡುಗರು ತುಂಬ ಸೇರ್ಕೊಂಬಿಟ್ರು. ಫ್ಯಾನ್ಸ್ ನೋಡಿ ಮಹೇಂದ್ರಂಗೆ ಫೋಟೋ ವೀಡಿಯೋಗೆ ತುಂಬ ಜನ ಬಂದರು. ಬೆಳಗ್ಗೆನೆ ಆರು ಗಂಟೆ ಆಗಿ ಆರು ಗಂಟೆಗೆ ಎಷ್ಟು ಜನ ಬಂದಿದ್ದಾರೆ ನೋಡಿ ಆಲ್ರೆಡಿ ನೋಡ್ತಾ ಇರ್ಬೋದು. ಮಹೇಂದ್ರನ ಮುಂದೆ ಅಂತೂ ಜನ ತುಂಬಿದ್ದಾರೆ.
ಇದು ಮೋಸ್ಟ್ಲಿ ಈಗ ಅಣ್ಣ ರಾಂಗಲ್ಲಿ ಇರ್ಬೇಕು.
ಓಯ್, ನಮ್ಮ ಆನೆಗಳು WALKING ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಅಭಿಮನ್ಯು ಲೀಡ್ ಮಾಡ್ತಿದ್ದಾನೆ ವಾಕಿಂಗ್ಗೆ. ಅಲ್ಲಿ ಲಾಸ್ಟಲ್ಲಿ ಮಹೇಂದ್ರ ಮತ್ತು ಲಕ್ಷ್ಮೀನೂ ಇದೆ.
ನಮ್ಮ ಆನೆಗಳ ಗಂಟೆ ಸದ್ದು ಕೇಳೋದೇ ಒಂಥರ ಖುಷಿ. ಇನ್ನೇನು ಹತ್ತನೇ ತಾರೀಕು ಆದಮೇಲೆ ನಮ್ಮ ಮೇನ್ ರೋಡ್ಗಳಲ್ಲೇ ನೋಡ್ಬೋದು ಆನೆಗಳು, ಎಲ್ಲರೂ ನೋಡ್ಬೋದು, ಸಾವಿರಾರು ಜನ. ನೆಕ್ಸ್ಟು ಈ ಕಡೆ ತ್ರೀಕೊಂಡಿ ಈಗ ಮಹೇಂದ್ರ ಲೀಡ್ ಮಾಡ್ತಾನೆ, ಮತ್ತೆ ವಾಪಸ್ ಹೋಗಿ ಮತ್ತೆ ಇನ್ನೂ ಎರಡು ರೌಂಡ್ ಓಡಿಸ್ತಾರೆ. ನೋಡಿದ್ರಲ್ಲ, ಆ ಕಡೆಯಿಂದ ಹೋಯ್ತಾ ಅಭಿಮನ್ಯು ಬಂದರೆ ಈಗ ಹಿಂಗೆ ಒಂದು ರೌಂಡ್ ಹೊಡ್ಕೊಂಡು ಈಗ ಮಹೇಂದ್ರ ಮುಂದೆ ಇದ್ದಾನೆ. ಅದಾದ ನಂತರ ಅಭಿಮನ್ಯು ಲಾಸ್ಟಲ್ಲಿ ಬರ್ತಾನೆ ಈಗ.
ಅಣ್ಣ ಬರ್ತೀನಿ.
ಹೀಗೆ ಡೈಲಿ ಒಂದೊಂದು ಆನೆನ ಮುಂದೆ ಬಿಡ್ತಾರೆ. ಈ ಕಡೆಯಿಂದ ಹೋಯ್ತಾ ಒಂದು ಆನೆ ಆದರೆ ಆ ಕಡೆಯಿಂದ ಬರ್ತಾ ಇನ್ನೊಂದು ಆನೆ ಲೀಡ್ ಮಾಡುತ್ತೆ. ಒಂದಿನ ಪ್ರಶಾಂತ, ಒಂದಿನ ಧನಂಜಯ, ಒಂದಿನ ಕಂಜನ್ನು, ಒಂದಿನ ಅಭಿಮನ್ಯು, ಇದೇ ಥರ ಎಲ್ಲ ಥರ ರೊಟೀನ್ ಅದೇ ಥರ ಆಗ್ತಾ ಇರುತ್ತೆ. ಏಕಲವ್ಯ ಕೂಡ ಲೀಡ್ ಮಾಡ್ತಾನೆ ಒಂದೊಂದು ಟೈಮು.
ಆಯಿತು.